Sir, ಹಾಗೆ ಚನ್ನಪಟ್ಟಣ ಬೈ ಎಲೆಕ್ಷನ್ ಉಸ್ತುವಾರಿ ಇದ್ದೀರಾ, ಏನಾದ್ರು ಸಭೆ ಏನಾದ್ರು ಮಾಡಿದ್ದೀರಾ? ಈಗ DCM ಅವರೇ ಅಭ್ಯರ್ಥಿ ಆಗಬೇಕು ಅಂತ ಒಂದು ಚರ್ಚೆಗಳಾಗ್ತಾ ಇದೆ.
ಅದು ಅಲ್ಲಿ ಕಾರ್ಯಕರ್ತರು, ಸಾರ್ವಜನಿಕರ, ನಮ್ಮ ಪಕ್ಷದ ಮುಖಂಡರ ಅಭಿಪ್ರಾಯದ ಮೇರೆಗೆ ನಾನು ತೀರ್ಮಾನ ತಗೋತೀನಿ ಅಂತ ಹೇಳಿದ್ದಾರೆ. ಆದರೆ ಜನ ಎಲ್ಲ ಒಪ್ಪಿದ್ರೆ ನಾನೇ ಅನಿವಾರ್ಯ ಆದರೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಈಗ ರವಿ ಸುರೇಶ್ ಅವ್ರಿಗೂ ನಿಂತ್ಕೊಳ್ಳೋದಕ್ಕೆ ಅಲ್ಲಿ ಸೋತಿರೋದ್ರಿಂದ ಪಾರ್ಲಿಮೆಂಟಲ್ಲಿ ಅವಕಾಶ ಇದೆ. ಉಪಮುಖ್ಯಮಂತ್ರಿಗಳೇ ಅನಿವಾರ್ಯ ನಿಂತ್ಕೋಬೇಕಾ, ಸುರೇಶ್ ಅವರೇ ನಿಂತ್ಕೋಬೇಕಾ ಅನ್ನೋದನ್ನು ಒಂದೆರಡು ಮೀಟಿಂಗ್ ಆಗಿ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಅಧ್ಯಕ್ಷರು, ನಂತರ ಹೈಕಮಾಂಡ್ ಜೊತೆ ಮಾಡಿ ತಗೋಬೇಕು. ನಮ್ಮನ್ನು ಅಲ್ಲಿ ಕಲೆಕ್ಟಿವ್ ಆಗಿ ಅಲ್ಲಿಯ ಲೋಕಲ್ ಪರಿಸ್ಥಿತಿ ಏನಿದೆ, ಅಲ್ಲಿ ಮುಖಂಡರುಗಳು, ಕಾರ್ಯಕರ್ತರ ಅಭಿಪ್ರಾಯನ ನಾನು ಅಧ್ಯಕ್ಷರಿಗೆ, ಮುಖ್ಯಮಂತ್ರಿಗಳಿಗೆ ಕೊಡಬಹುದು. ಅದಾದಮೇಲೆ ಪಕ್ಷ ತೀರ್ಮಾನ ಮಾಡುತ್ತೆ.
ಸರ್, ಹಾಗೆ ಚನ್ನಪಟ್ಟಣ ಬೈ ಎಲೆಕ್ಷನ್ ಉಸ್ತುವಾರಿ ಇದ್ದೀರಾ, ಏನಾದ್ರು ಸಭೆ ಏನಾದ್ರು ಮಾಡಿದ್ದೀರಾ? ಈಗ DCM ಅವರೇ ಅಭ್ಯರ್ಥಿ ಆಗಬೇಕು ಅಂತ ಒಂದು ಚರ್ಚೆಗಳಾಗ್ತಾ ಇದೆ.
ಅದು ಅಲ್ಲಿ ಕಾರ್ಯಕರ್ತರು, ಸಾರ್ವಜನಿಕರ, ನಮ್ಮ ಪಕ್ಷದ ಮುಖಂಡರ ಅಭಿಪ್ರಾಯದ ಮೇರೆಗೆ ನಾನು ತೀರ್ಮಾನ ತಗೋತೀನಿ ಅಂತ ಹೇಳಿದ್ದಾರೆ. ಆದರೆ ಜನ ಎಲ್ಲ ಒಪ್ಪಿದ್ರೆ ನಾನೇ ಅನಿವಾರ್ಯ ಆದರೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಈಗ ರವಿ ಸುರೇಶ್ ಅವ್ರಿಗೂ ನಿಂತ್ಕೊಳ್ಳೋದಕ್ಕೆ ಅಲ್ಲಿ ಸೋತಿರೋದ್ರಿಂದ ಪಾರ್ಲಿಮೆಂಟಲ್ಲಿ ಅವಕಾಶ ಇದೆ. ಉಪಮುಖ್ಯಮಂತ್ರಿಗಳೇ ಅನಿವಾರ್ಯ ನಿಂತ್ಕೋಬೇಕಾ, ಸುರೇಶ್ ಅವರೇ ನಿಂತ್ಕೋಬೇಕಾ ಅನ್ನೋದನ್ನು ಒಂದೆರಡು ಮೀಟಿಂಗ್ ಆಗಿ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಅಧ್ಯಕ್ಷರು, ನಂತರ ಹೈಕಮಾಂಡ್ ಜೊತೆ ಮಾಡಿ ತಗೋಬೇಕು. ನಮ್ಮನ್ನು ಅಲ್ಲಿ ಕಲೆಕ್ಟಿವ್ ಆಗಿ ಅಲ್ಲಿಯ ಲೋಕಲ್ ಪರಿಸ್ಥಿತಿ ಏನಿದೆ, ಅಲ್ಲಿ ಮುಖಂಡರುಗಳು, ಕಾರ್ಯಕರ್ತರ ಅಭಿಪ್ರಾಯನ ನಾನು ಅಧ್ಯಕ್ಷರಿಗೆ, ಮುಖ್ಯಮಂತ್ರಿಗಳಿಗೆ ಕೊಡಬಹುದು. ಅದಾದಮೇಲೆ ಪಕ್ಷ ತೀರ್ಮಾನ ಮಾಡುತ್ತೆ.